ಮಹಾನಗರ ಪಾಲಿಕೆ ವತಿಯಿಂದ ಒಂದು ನೂತನವಾಗಿ ಒಂದು ಸ್ಟೆಪ್ನ ತಗೊಳ್ಳ ತಗೊಂಡಿದ್ದೀವಿ. ಅದು ಬಂದುಬಿಟ್ಟು ವಾಟ್ಸಪ್ ಮುಖಾಂತರ ತಮಗೆ ಎ ಅಥವಾ ಬಿ ಖಾತಾ ಸರ್ವಿಸ್ನ ಕೊಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಇದು ವಾಟ್ಸಪ್ ನಂಬರ್ ಬಂದುಬಿಟ್ಟು seven three zero four nine seven five four seven eight. So ಈ ನಂಬರ್ಗೆ ತಮ್ಮ ಮೊಬೈಲ್ ನಂಬರ್ ಮೊಬೈಲ್ಸಿಂದ ಹಾಯ್ ಅಂತ ತಾವೊಂದು ಮೆಸೇಜ್ ಹಾಕಿದ್ರೆ ಇದು ಚಾಟ್ ಬಾಟ್, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಮಾಡಿರುವ ಒಂದು ಚಾಟ್ ಬಾಟ್. ಇದರಲ್ಲಿ ತಮಗೆ ಏನೇನು ಸರ್ವಿಸಸ್ಗಳು ನಮ್ಮಲ್ಲಿ ಲಭ್ಯ ಇದೆ ಅಂತ ಒಂದು ಮೆಸೇಜ್ ಬರುತ್ತೆ. ಅದರಲ್ಲಿ ತಾವು ಸೆಲೆಕ್ಟ್ ಮಾಡ್ಕೋಬೋದು. ಏನು ಹೊಸ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಅಥವಾ ನೀವು ಹಾಕಿರೋ ಅಪ್ಲಿಕೇಶನ್ನ ಟ್ರ್ಯಾಕ್ ಮಾಡ್ತಾ ಇದ್ದೀರಾ, ಅಥವಾ ನೀವು ಏನು ಪೇಮೆಂಟ್ ಮಾಡೋದಿದೆಯಾ. ಸೊ ಪೇಮೆಂಟಲ್ಲಿ ನಿಮಗೆ ಮತ್ತೆ property tax, water tax, U G D tax ಮತ್ತು ಟ್ರಾನ್ಸಾಕ್ಷನ್ ಫೀಸ್, ಈ ಥರ ನಾಲ್ಕು ಆಪ್ಷನು ಸಹ ಬರುತ್ತೆ. ಸೊ ಈ ತೊಗೊಂಡೋಗಿ ಅಲ್ಲಿ ತಾವು ಪೇಮೆಂಟ್ ಮಾಡ್ಬೋದು ಆನ್ಲೈನ್. ಆ್ಯಂಡ್ ಎಲ್ಲ ಪೇಮೆಂಟ್ ಆದಮೇಲೆ ತಾವು ತಮ್ಮ ಎ ಖಾತಾ ಅಥವಾ ಬಿ ಖಾತಾವನ್ನು ಆನ್ಲೈನಲ್ಲಿಯೇ ಡೌನ್ಲೋಡು ಸಹ ಮಾಡ್ಕೋಬೋದು. ಸೊ ಈ ಎಲ್ಲ ಸರ್ವಿಸಸ್ಗಳು ನಾವು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ಬೇಕಂತ ಮೊಬೈಲ್ಗೆ ಒಂದು ಹೊಸ ವಾಟ್ಸಪ್ ನಂಬರ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ತಾವು ಇಲ್ಲಿ ಮಹಾನಗರ ಪಾಲಿಕೆಗೆ ಬರುವ ಅವಶ್ಯಕತೆಯೂ ಇರುವುದಿಲ್ಲ. ಸೊ ಒಂದು ಹೊಸ ಅಪ್ಲಿಕೇಶನ್ ಆಗಬೇಕಂದ್ರೆ ಆನ್ಲೈನಲ್ಲಿಯೇ ನಿಮಗೆ ಅಪ್ಲೈ ಫಾರ್ ನ್ಯೂ ಖಾತಾ ಅಂತ ಒಂದು ಲಿಂಕನ್ನು ಸಿಗುತ್ತೆ, ಅಲ್ಲಿನೇ ಹೋಗಿ ನೀವು ಅಪ್ಲೈ ಮಾಡ್ಕೋಬೋದು ಮತ್ತು ಟ್ರ್ಯಾಕನ್ನು ಸಹ ಮಾಡ್ಬೋದು. ಸೊ ಈ ರೀತಿಯಾಗಿ ನಮಗೆ ಇಲ್ಲಿ ಜನರನ್ನ ಇಲ್ಲ ಸಂದಣಿನೂ ನಾವು ಕಡಿಮೆ ಮಾಡೋದಕ್ಕೆ ಒಂದು ಪ್ರಯತ್ನವೂ ಆಗುತ್ತೆ. ಮತ್ತು ಜನರಿಗೆ ಎಷ್ಟೊಂದು ಜನ ತುಮಕೂರು ನಿವಾಸಿಗಳಲ್ಲಿ ಇರುವುದಿಲ್ಲ, ಅಂದರೆ ಮೋಸ್ಟ್ ಆಫ್ ದೆಮ್ ಬ್ಯಾಂಗ್ಳೂರಲ್ಲಿ ಅಥವಾ ಸುತ್ತಮುತ್ತ ಬೇರೆ ಜಿಲ್ಲೆಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅಂಥವರು ಸಹ ತಮ್ಮ ಆಸ್ತಿಗಳೇನಾದರೂ ತುಮಕೂರು ಮಹಾನಗರ ಪಾಲಿಕೆ, ಬಟ್ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ತಮ್ಮಲ್ಲಿ ಡಾಕ್ಯುಮೆಂಟ್ಸ್ನೆಲ್ಲ ಇಟ್ಕೊಂಡು ಸ್ಕ್ಯಾನ್ ಮಾಡಿ ತಾವೇ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಬೇಕು.
ಮೇಡಮ್, ಈಗ ವಾಟ್ಸಪ್ ಈಗ ನಂಬರ್ ಹೇಳಿದ್ರಿ, ಅವ್ರ ನಂಬರ್ ಏನಾದ್ರು ರಿಜಿಸ್ಟರ್ ಆಗಿರಬೇಕಾ ಮುಂಚೆಲ್ಲ ಈ ಥರ ಸರ್ವಿಸ್ ಎಲ್ಲ? ಯಾವ ನಂಬರಲ್ಲಿ ಮಾಡಿದ್ರು ನಡೆಯುತ್ತೆ?
ಇಲ್ಲ, ಯಾವ number, any number. So any ನಂಬರಿಂದ ತಾವು ತಮ್ಮ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ಈ ನಂಬರಿಗೆ ತಮಗೆ ಆಟೋಮೆಟಿಕಲಿ ಸರ್ವಿಸ್ ಡ್ರಾಪ್ ಡೌನ್ ಒಂದು ಮೆಸೇಜ್ ಬರುತ್ತೆ. ಆ್ಯಂಡ್ ಇದು ಮೊದಲನೇ ಬಾರಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ತುಮಕೂರು ಮಹಾನಗರ ಪಾಲಿಕೆ ಈ ಥರ ಮಾಡ್ತಾ ಇರೋದು. ಬೇರೆ ಯಾವ ಕಾರ್ಪೊರೇಷನಲ್ಲೂ ಏನೋ ಇನಿಷಿಯೇಟಿವ್ ಮಾಡಿಲ್ಲ. ಸೊ ಇದನ್ನೆಲ್ಲರೂ ಸದುಪಯೋಗಿಸ್ಕೊಳ್ಳಿ. ಆ್ಯಂಡ್ ನಮ್ಮ ಸೇವೆ ಜನರ ಮನೆಗೆ ತಲುಪಬೇಕು ಅಂತ ಇದೊಂದು ನಮ್ಮ ಪ್ರಯತ್ನ.